ಅಧಿಕಾರದ ದುರಾಸೆಗೋಸ್ಕರ ಪಕ್ಷಾಂತರ ಮಾಡಿರ್ತಕ್ಕಂಥವ್ರು, ಏನೆಲ್ಲ ಮಾಡಿರ್ತಕ್ಕಂಥವ್ರು ನಾವಲ್ಲ, ಅವ್ರು ಮಾಡಿರ್ತಕ್ಕಂಥದ್ದು. ಅದರಿಂದ ಅವರಿಂದ ನಾವು ಪಾಠ ಹೇಳ್ಸ್ಕೊಳೋಂಥದ್ದು ಮಟ್ಟದಲ್ಲಿ ನಾವಿಲ್ಲ. 1.5 ವರ್ಷ ಎಲ್ಲ ಸ್ಥಗಿತ ಮಾಡಿಬಿಟ್ರಲ್ಲ ಆಡಳಿತಾಧಿಕಾರಿ ನೇಮಕ ಮಾಡಿ. ಏನು ನೀವು ಮಾಡಿದ್ದು ಗಣಂದಾರಿ ಕೆಲಸ? ಕೋಲಾರಲ್ಲಿ ಹೆಚ್ಚು ಉತ್ಪಾದನೆ ಇದೆ, ಚಿಕ್ಕಬಳ್ಳಾಪುರದಲ್ಲಿ ಕಮ್ಮಿ ಇದೆ. ಐಸ್ ಕ್ರೀಮ್ ಬೇಡಿಕೆ ಇಲ್ಲ ಅಂತ ಯಾರು ಹೇಳಿದ್ರು ಅವ್ರಿಗೆ?
ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಯಾರು ಹೇಳಿದ್ರು ಗೊತ್ತು.
ಅವ್ರು ಹೇಳ್ತಾರೆ, ಸಾವಿರ ಹೇಳ್ತಾರೆ. ಈಗ ಇಲ್ಲಿ ಅವ್ರು ಯಾಕೆ ಅವತ್ತು 50 ಕೋಟಿ ಹಾಕ್ಲಿಲ್ಲ? 1.5 ವರ್ಷ ಎಲ್ಲ ಸ್ಥಗಿತ ಮಾಡಿಬಿಟ್ರಲ್ಲ ಆಡಳಿತಾಧಿಕಾರಿ ನೇಮಕ ಮಾಡಿ. ಏನು ನೀವು ಮಾಡಿದ್ದು ಗಣಂದಾರಿ ಕೆಲಸ? ಅವರಿಂದ ಈಗ 5 ಲಕ್ಷ ಲೀಟ್ರ್ ಅಂತ ನಿಮ್ಗೆ ಎಲ್ಲಿದೆ ಮಾಹಿತಿ? ಎಲ್ಲಿದೆ ಮಾಹಿತಿ? ಇವತ್ತು ಕೋಲಾರಲ್ಲಿ ಹೆಚ್ಚು ಉತ್ಪಾದನೆ ಇದೆ, ಚಿಕ್ಕಬಳ್ಳಾಪುರದಲ್ಲಿ ಕಮ್ಮಿ ಇದೆ. ಸರಿಯಾದ ರೀತಿ ಮಾಹಿತಿ ಇಟ್ಕೋಬೇಕು. ಐಸ್ ಕ್ರೀಮ್ ಏನು ಯಾವ ರೀತಿ ತಯಾರು ಮಾಡೋದು? ಬೇರೆ ಏನಾದರೂ ತಂದು ತಯಾರು ಮಾಡ್ತಾರೆ? ಹಾಲಿಂದ ಅಲ್ವಾ ಐಸ್ ಕ್ರೀಮ್ ತಯಾರು ಮಾಡೋದು? ನಾವು ಉತ್ಪಾದನೆ ಮಾಡೋಂಥ ಹಾಲಿಗೆ ನಾವು ಇಲ್ಲಿ ನಮ್ಮ ರೈತರಿಂದ ತೆಗೆದುಕೊಂತ ಹಾಲನ್ನು ನಾವಿಲ್ಲಿ ಬಳಸ್ಕೊಳ್ತೀವಲ್ಲ. ಯಾವುದೇ ರೀತಿ ದೂರದೃಷ್ಟಿ ಇಲ್ಲದೆ ಇರ್ತಕ್ಕಂಥ ಮನುಷ್ಯ, ತನ್ನ ಸ್ವಾರ್ಥಕ್ಕೆ ದೂರದೃಷ್ಟಿ ಇದೆ ಮನುಷ್ಯನಿಗೆ. ಆದರೆ ಅಭಿವೃದ್ಧಿ ವಿಚಾರದಲ್ಲಿ ಜಿಲ್ಲೆಯಲ್ಲಿ ದೂರದೃಷ್ಟಿ ಇಲ್ಲದೆ ಇರ್ತಕ್ಕಂಥವರಿಂದ ನಾವು ಪಾಠ ಕಲಿಯುವಂಥ ಅವಶ್ಯಕತೆ ಇಲ್ಲ. ನಾವೆಲ್ಲ ಜವಾಬ್ದಾರಿಯುತವಾಗಿರ್ತಕ್ಕಂಥವ್ರು, ಏನು ಆಗಬೇಕು, ಯಾವ ಸಂದರ್ಭದಲ್ಲಿ ಆಗಬೇಕು ಅಂತಕ್ಕಂಥದ್ದು. ಅದೇ ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ಪೆರೆಸಂದ್ರದಲ್ಲಿ ಎತ್ಕೊಂಡೋಗಿ 830 ಕೋಟಿ ಮೆಡಿಕಲ್ ಕಾಲೇಜ್ ಮಾಡಿದ್ರಿ? ಚಿಕ್ಕಬಳ್ಳಾಪುರ ಜನಕ್ಕೆ ಬೇಡವಾ ಅದು? 20 ಕಿಲೋಮೀಟ್ರ್ ಬರ್ಬೇಕಾ ಅಲ್ಲಿಗೆ? ಇದಕ್ಕೇನು ಹೇಳ್ಬೇಕು? ಇದಕ್ಕೆ ಉತ್ತರ ಕೊಡಲಿ ಫಸ್ಟು. ಇಲ್ಲಿ ಆಸ್ಪತ್ರೆ ಇರಲಿಲ್ವಾ ಚಿಕ್ಕಬಳ್ಳಾಪುರದಲ್ಲಿ? ಇಲ್ಲೇ ಮಾಡಿದರೆ ನಿಮಗೆ 830 ಕೋಟಿ 250 ಬೆಡ್ಗೆ ಮಾಡಿದ್ರಲ್ಲ ಇವತ್ತು. ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅವ್ರು 250 ಅಡ್ಮಿಷನ್ಸ್ ಕೊಡ್ತಾರಾ? 250 ಬೆಡ್ಡಲ್ಲಿ ಅಡ್ಮಿಷನ್ಸ್ ಕೊಡ್ತಾರಾ? 100 ಅಡ್ಮಿಷನ್ಸ್ ತೊಗೊಂಡಿದ್ದೀರಾ. ಈಗ ಅದನ್ನು 150ಕ್ಕೆ ಸ್ಥಗಿತ ಮಾಡಿದ್ದಾರೆ. ಇನ್ನು 100 ಅಡ್ಮಿಷನ್ಸ್ದು ಇವತ್ತು ಇನ್ಫ್ರಾಸ್ಟ್ರಕ್ಚರ್ ಯಾರಿಗೋಸ್ಕರ ಕ್ರಿಯೇಟ್ ಮಾಡಿದ್ರಿ? ಒಂದು ಸತಿ ಆಸ್ಪತ್ರೆ ಕಾಲೇಜು ಎಸ್ಟಾಬ್ಲಿಷ್ ಆದಮೇಲೆ ತಾನೇ ನೀವು ವಿಸ್ತರಣೆ ಮಾಡುವಂಥದ್ದು. ಇದಕ್ಕೇನು ಹೇಳಬೇಕು? ಈಗ ಮತ್ತೆ ಇಲ್ಲಿ 300 ಬೆಡ್ ಆಸ್ಪತ್ರೆ ಯಾವತ್ತು ಇಲ್ಲಿ ಅನುಷ್ಠಾನ ಮಾಡಿ ನಾವು ಅದನ್ನು ಜನರಿಗೆ ಉಪಯೋಗ ಮಾಡೋಂಥದ್ದಾಗ್ಬೋದು. ಅಲ್ಲಿರೋ ಆಸ್ಪತ್ರೆ ಏನಾಗಬೇಕು? ಚಿಕ್ಕಬಳ್ಳಾಪುರದಲ್ಲಿರೋ ಆಸ್ಪತ್ರೆ. ಇದ್ರ ಬಗ್ಗೆ ದೂರದೃಷ್ಟಿ ಇಲ್ಲ. ತಮ್ಮ ಸ್ವಾರ್ಥಕ್ಕೆ ಏನು ಬೇಕಾದ್ರೂ ಮಾಡ್ಕೋಬೋದು. ಇಲ್ಲಿ ಯಾರ್ದು ಸ್ವಾರ್ಥ ಇಲ್ಲ ಇಲ್ಲಿ. ಅದರಿಂದ ಅವರಿಂದ ನಾವು ಪಾಠ ಕಲಿಯುವಂಥದ್ದು ಯಾವುದೇ ರೀತಿ ಸಾಧ್ಯ ಇಲ್ಲ. ನಾವೆಲ್ಲ ಅವ್ರಿಗಿಂತ ಮುಂಚಿತವಾಗಿ ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದೀವಿ. ಅಧಿಕಾರದ ದುರಾಸೆಗೋಸ್ಕರ ಪಕ್ಷಾಂತರ ಮಾಡಿರ್ತಕ್ಕಂಥವ್ರು, ಏನೆಲ್ಲ ಮಾಡಿರ್ತಕ್ಕಂಥವ್ರು ನಾವಲ್ಲ, ಅವ್ರು ಮಾಡಿರ್ತಕ್ಕಂಥದ್ದು. ಅದರಿಂದ ಅವರಿಂದ ನಾವು ಪಾಠ ಹೇಳ್ಸ್ಕೊಳೋಂಥದ್ದು ಮಟ್ಟದಲ್ಲಿ ನಾವಿಲ್ಲ.
Thank you.
Congress ಅವ್ರು ಕಾಂಗ್ರೆಸ್ ಎಲ್ಲ.
Thank you.
ಇಲ್ಲ.